ನನ್ನ ಆರಾಧ್ಯ ದೈವವಾದ ಬಸವಣ್ಣನವರನ್ನು ಎನ್ನ ಮನದಲ್ಲಿ ನೆನೆಯುತ್ತಾ, ಈ ಸುಂದರ ಸವಿಜೇನಿನ ಸುಸಂಸ್ಕೃತ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳಾಗಿರುವ ಸರ್ವ ಶರಣ ಬಂಧುಗಳೇ, ಶ್ರೀ ಗುರು ಶಾಂತವೀರ ಪಟ್ಟಾಧ್ಯಕ್ಷರ ಹಾಗೂ ಸಿದ್ಧಲಿಂಗ ಜಗದ್ಗುರುಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪ್ರವಚನ ಹೇಳಿ ನರಜನ್ಮವನ್ನು ಪಾವನ ಮಾಡಿದಂತಹ ಸಿದ್ದರಾಮ ಮಹಾಸ್ವಾಮೀಜಿಯವರಿಗೆ ಹಾಗೂ ಅಧ್ಯಕ್ಷರಾದ ಪಂಚಾಕ್ಷರಿ ಮಹಾಸ್ವಾಮಿಗಳಿಗೆ, ವೇದಿಕೆಯನ್ನಲಂಕರಿಸಿದ ಎಲ್ಲ ಗೌರವ ಪರಮ ಪೂಜ್ಯರಿಗೆ ಮತ್ತು ಅವಕಾಶವನ್ನು ಒದಗಿಸಿಕೊಟ್ಟಿರುವಂತಹ ಆರಾಧ್ಯ ಮಠ ಗುರುಗಳಿಗೆ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತೇನೆ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲನ ನೆಲ್ಲಿಯ ಕಾಯಿ ಸಮುದ್ರದೊಳಗನ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ಎನಗೆಯೂ ಎತ್ತಣಿಂದೆತ್ತ ಸಂಬಂಧವಯ್ಯ ಎಂದು ಹೇಳುತ್ತಾ, ಈ ಭವ್ಯ ವೇದಿಕೆಯ ಮೇಲೆ ನಿಂತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ಈ ವೇದಿಕೆಯ ಮೇಲೆ ಇಂದು ಹಾವೇರಿಯಲ್ಲಿ ನಾನು ಮಾತನಾಡ್ತಾ ಇದ್ದೀನಿ. ಅದು ಎಲ್ಲರ ಒಂದು ಸರ್ವ ಶರಣ ಬಂಧುಗಳ ಸಮ್ಮುಖದಲ್ಲಿ ಅದು ನನಗೆ ಒದಗಿ ಬಂದಂಥ ಭಾಗ್ಯ ಎಂದು ನಾನು ಅಂದುಕೊಳ್ತೇನೆ. ಹಾಗೂ ಪೂಜ್ಯ ಶರಣ ಬಂಧುಗಳೇ, ಬಸವಣ್ಣನವರು ಹನ್ನೆರಡನೇ ಶತಮಾನದ ಕ್ರಾಂತಿ ಪುರುಷರು, ಸಮಾಜವಾದಿಗಳು, ವಿಶ್ವಗುರು, ಭಕ್ತಿ ಭಂಡಾರಿಯಾದಂತಹ ಹನ್ನೆರಡನೇ ಶತಮಾನದ ಶಿವಶರಣರ ವಚನಗಳು, ಆ ವಚನಗಳಲ್ಲಿರುವಂತಹ ಸಾರಗಳು, ವಿಚಾರಗಳು ಇಂದಿಗೂ ನಮ್ಮ ಆಧುನಿಕ ಪ್ರಪಂಚದಲ್ಲಿ ಪ್ರಸ್ತುತವಾಗಿವೆ. ಕಾಯಕವೇ ಕೈಲಾಸ ಎಂದು ಸಾರಿ ಜನರಲ್ಲಿ ಮೈ ಬಗ್ಗಿಸಿ ದುಡಿಯುವ ಒಂದು ಮಹತ್ವವನ್ನು ತಿಳಿಸಿದವರು ಬಸವಣ್ಣನವರು. ಹನ್ನೆರಡನೇ ಶತಮಾನದಲ್ಲಿ ರಾಜಸತ್ತೆಯ ಮತ್ತು ಮತಸತ್ತೆಯ ಬಗ್ಗೆ ಧರ್ಮಗಳು ಪರಸ್ಪರ ಸಂಘರ್ಷಕ್ಕೆ ನಿಂತಾಗ ಜನಪರ ಆಂದೋಲನವಾಗಿ ಆತ್ಮ ಕಲ್ಯಾಣದ ತತ್ವಗಳನ್ನು ಪ್ರತಿಪಾದಿಸುತ್ತಾ ಲೋಕ ಕಲ್ಯಾಣದ ಕ್ರಾಂತಿ ಹುಟ್ಟಿತು. ಆ ಕ್ರಾಂತಿಯ ಮೂಲವೇ ಬಸವಣ್ಣನವರು. ನನ್ನ ಮೇಲೆ ಅತಿ ಹೆಚ್ಚಿನ ಪ್ರಭಾವ ಬೀರಿ ನನ್ನನ್ನು ಈ ದಿನ ನಿಮ್ಮ ಮುಂದೆ ನಿಂತು ಮಾತನಾಡಲು ಶಕ್ತಿಯಾಗಿ ನಿಂತ ಸಾಹಿತ್ಯವೆಂದರೆ ಅದು ನನ್ನ ನೆಚ್ಚಿನ ವಚನ ಸಾಹಿತ್ಯ.
ಸಮಾಜದಲ್ಲಿ ಹಿರಿಯರ ಮಾತು ಹೀಗಿತ್ತು: ಒಬ್ಬ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಜೀವನ ಮಾಡಬೇಕು ಅಂದ್ರೆ ನಾಲ್ಕು ಅಕ್ಷರ ಕಮ್ಮಿ ಕಲಿತ್ರೂ ಪರವಾಗಿಲ್ಲ, ಆದ್ರೆ ಸಂಸ್ಕಾರ ಕಲಿ. ಆ ಸಂಸ್ಕಾರ ನಿನಗೆ ಸಿಗಬೇಕಂದ್ರ ಶಿವಶರಣರ ವಚನ ಕಲಿ. ವಚನಗಳೇ ಮಕ್ಕಳಿಗೆ ಭೂಷಣ ಎಂಬ ನುಡಿಗಳು ನನಗೆ ಆದರ್ಶವಾಗಿ ನಾನಿಂದು ಎರಡು ಸಾವಿರ ವಚನಗಳನ್ನು ಕಂಠಪಾಠ ಮಾಡಲಿಕ್ಕೆ ಸಾಧ್ಯವಾಯಿತು. ಜೀವನವನ್ನು ಗೆಲ್ಲಲಿಕ್ಕೆ ಒಂದೇ ಒಂದು ವಚನ ಸಾಕು, ಅದು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ವಿಶ್ವಗುರು ಬಸವಣ್ಣನವರ ನೇತೃತ್ವದಲ್ಲಿ ಉದಯಿಸಿದ ಕಲ್ಯ ಕಲ್ಯಾಣ ಕ್ರಾಂತಿ ಜಗತ್ತಿನ ಇತಿಹಾಸದಲ್ಲೇ ಅಪೂರ್ವವಾದದ್ದು. ಬಸವಣ್ಣನವರು ಸ್ಥಾಪ್ ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಶರಣ ಶರಣೆಯರ ಅನುಭವದಿಂದ ಹೊರಹೊಮ್ಮಿದ ವಚನ ಸಾಹಿತ್ಯ ಇಂದು ಜಗತ್ತಿಗೆ ದಾರಿದೀಪವಾಗಿದೆ. ಕಲ್ಯಾಣ ಹತ್ಯಾಕಾಂಡದ ನಂತರ ನಾಡ ತುಂಬ ಚೆಲ್ಲಿರುವ ವಚನ ಸಾಹಿತ್ಯದ ಸಂಕಲನೆ, ಸಂಪಾದನೆ, ಸಂಸ್ಕರಣೆ, ಸಂಶೋಧನೆ ಹಾಗೂ ಪ್ರಕಟಣೆಗಾಗಿ ಅನೇಕ ವ್ಯಕ್ತಿಗಳು, ಸಂಘ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳು ಹಾಗೂ ಮಠಮಾನ್ಯಗಳು ಶ್ರಮಿಸುತ್ತಾ ಬಂದಿವೆ. ಈ ವಚನಗಳು ನಮಗೆ ದೊರೆಯಬೇಕಾದರೆ ಹನ್ನೆರಡನೇ ಹನ್ನೆರಡನೇ ಶತಮಾನದ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು, ವೀರ ಘನಾಚಾರಿಯಾದ ಮಡಿವಾಳ ಮಾಚಿ ತಂದೆಗಳು, ವೀರ ಶರಣ ಅಂಬಿಗರ ಚೌಡಯ್ಯ, ಕ್ರಾಂತಿ ಗಂಗೋತ್ರಿ ಅಕ್ಕ ನಾಗಮ್ಮ ತಾಯಿ ಹಾಗೂ ಇನ್ನೂ ಅನೇಕ ಶರಣ ಶರಣೆಯರು ಈ ವಚನಗಳ ಸಂರಕ್ಷಣೆಗಾಗಿ ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿದ್ದಾರೆ. ಇಂತಹ ಅಮೂಲ್ಯ ವಚನ ಭಂಡಾರಗಳು ನಮಗೆ ಸಿಗಬೇಕಾದ ಆದರೆ ಪಗು ಹಳಕಟ್ಟಿಯವರ ತ್ಯಾಗ ಅಪಾರವಾದದ್ದು. ಅವರು ತಮ್ಮ ಅಡ್ವೊಕೇಟ್ ಜನರಲ್ ಹುದ್ದೆಗೆ ರಾಜೀನಾಮೆ ನೀಡಿ ವಚನಗಳ ಪ್ರಕಟಣೆಗಾಗಿ ತಮ್ಮ ಸ್ವಂತ ಮನೆಯನ್ನೇ ಮಾರಿ ವಚನಗಳ ಮುದ್ರಣಕ್ಕಾಗಿ ತಮ್ಮ ಸ್ವಂತ ಮನೆಯನ್ನೇ ಮಾರಿದ್ದಾರೆ ಹಾಗೂ ವಚನಗಳನ್ನು ಇಂದು ಮುದ್ರಿಸಿ ನಮಗೆ ಅಂತಹ ಕನ್ನಡ ಸಾಹಿತ್ಯಕ್ಕೆ ಕೊಡಬೇಕಾದಂತಹ ಅಮೂಲ್ಯವಾದ ಕೊಡುಗೆಗಳನ್ನು ಪಗು ಹಳಕಟ್ಟಿಯವರು ಇಂದಿನ ಸಂಶೋಧನೆಯಲ್ಲಿ ನಮಗೆ ಕೊಟ್ಟಿದ್ದಾರೆ. ಇಂತಹ ವಚನ ಸಾಹಿತ್ಯದ.
ಬಗೆಗೆ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಶಿವರಾಮ್ ಕಾರಂತರು ವಚನಗಳ ಬಗೆಗೆ ಹೀಗೆ ಹೇಳುತ್ತಾರೆ. ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯ ಏನಾದರೂ ಒಂದು ಕೊಡುಗೆಯನ್ನು ಕೊಡುವುದೇನಾದರೂ ಇದ್ದರೆ ಅದು ಹನ್ನೆರಡನೇ ಶತಮಾನದ ಶಿವಶರಣರ, ಬಸವಾದಿ ಶರಣರ ವಚನ ಸಾಹಿತ್ಯ ಎಂದು ಅವರು ಹೇಳಿದ್ದಾರೆ. ಕಳಬೇಡ ಕೊಲಬೇಡ ಈ ಒಂದು ವಚನದ ಕುರಿತು ಕಾನೂನಿ ಕಾನೂನಿನಲ್ಲಿ ಸೆಕ್ಷನ್ಸ್ಗಳಿದ್ದಾವೆ. ಕಳಬೇಡ I P C section ಮುನ್ನೂರ ಎಪ್ಪತ್ತೆಂಟು, ಕೊಲಬೇಡ I P section ಮುನ್ನೂರು, ಹುಸಿಯ ನುಡಿಯಲು ಬೇಡ I P C section ನಾಲ್ಕುನೂರ ಹದಿನೈದು, ನಾಲ್ಕುನೂರ ಇಪ್ಪತ್ತು, ಮುನಿಯಬೇಡ I P C section ಮುನ್ನೂರ ಹತ್ತೊಂಬತ್ತು, ಅನ್ಯರಿಗೆ ಅಸಹ್ಯ ಪಡಬೇಡ I P C section ಮುನ್ನೂರ ತೊಂಬತ್ತಾರು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೇಳು, ಮುನ್ನೂರ ತೊಂಬತ್ತೆಂಟು, ತನ್ನ ಬಣ್ಣಿಸಬೇಡ I P C section ಒಂದೂರ ತೊಂಬತ್ತೆರಡು, ಇದಿರ ಹಳಿಯಲು ಬೇಡ I P C section ನಾಲ್ಕುನೂರ ತೊಂಬತ್ತೊಂಬತ್ತು. ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಡುವ ಮುಂಚೆಯೇ, ಒಂಬತ್ನೂರು ವರ್ಷಗಳ ಮುಂಚೆಯೇ ಬಸವಾದಿ ಶರಣರು ತಮ್ಮ ಅನುಭವ ಮಂಟಪದಲ್ಲಿ ಸಂವಿಧಾನ, ಪ್ರಜಾಪ್ರಭುತ್ವ, ಸಮಾನತೆ, ಆರ್ಥಿಕತೆ, ಶಿಕ್ಷಣ, ಜ್ಞಾನ, ವಿಜ್ಞಾನ ಪರಿಕಲ್ಪನೆಯಲ್ಲಿ ಅನುಭವ ಮಂಟಪ ಎಂಬ ಭೂಮಂಡಲದಲ್ಲಿ ಪ್ರಪ್ರಥಮ ಸಂಸತ್ತನ್ನು ರಚಿಸಿ ಅಲ್ಲಿ ಹಲವಾರು ವಿಷಯಗಳನ್ನು ಚರ್ಚಿಸಿ ಅನುಷ್ಠಾನಕ್ಕೆ ತಂದವರು ಬಸವಾದಿ ಶರಣರು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ ಎನ್ನುವ ಮೂಲಕ ಕುಲವು ಹುಟ್ಟಿನಿಂದ ಬಂದಿಲ್ಲ, ಆತನ ಕಾಯಕದಿಂದ ಅವನ ಕುಲವನ್ನು ಗುರುತಿಸುವುದಲ್ಲ ಎಂದು ಬಸವಾದಿ ಶರಣರು ಇಡೀ ಜಗತ್ತಿಗೆ ಹೇಳುತ್ತಾರೆ. ದಯವಿಲ್ಲದ ಧರ್ಮವು ದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ ಎಂದು ಹೇಳುವ ಮೂಲಕ ಎಲ್ಲ ಧರ್ಮಗಳ ಕುರಿತು ಸರ್ವರಿಗೂ ದಯವನ್ನೇ ತೋರಿ, ಮಾನವೀಯತೆಗಿಂತ ಯಾವುದೇ ಹೆಚ್ಚಿನ ಧರ್ಮವಿಲ್ಲ ಎಂದು ಬಸವಣ್ಣನವರು ಈ ವಚನದಲ್ಲಿ ಹೇಳಿದ್ದಾರೆ. ಜಗತ್ತು ಬದಲಾಗಿರಬಹುದು, ನಮ್ಮ ಉದ್ಯೋಗ ಹಾಗೂ ಜೀವನ ಶೈಲಿ ಬದಲಾಗಿರಬಹುದು, ಆದರೆ ಪ್ರಾಮಾಣಿಕ ದುಡಿಮೆ, ಹಂಚಿಕೊಳ್ಳುವ ಮನೋಭಾವ, ಸ್ವಾಭಿಮಾನದಂತಹ ಮಾನವೀಯ ಮೌಲ್ಯಗಳು ಎಂದಿಗೂ ಬದಲಾಗುವುದಿಲ್ಲ. ವಚನಗಳಲ್ಲಿರುವ ಸಾರವನ್ನು ಅರಿತವ ಎತ್ತರಕ್ಕೆ ಬೆಳೆಯುತ್ತಾನೆ ಹಾಗೂ ಇತರರನ್ನು ಬೆಳೆಸುತ್ತಾನೆ. ನಾವು ವಚನಗಳನ್ನು ಕಲಿಯಬೇಕು. ಯಾಕೆಂದರೆ ಎಷ್ಟೋ ಸಮಯದಲ್ಲಿ ತಪ್ಪು ಹೆಜ್ಜೆ ನೀಡುವಾಗ ಮನಸ್ಸು ವಚನಗಳ ರೂಪದಲ್ಲಿ ಹೇಳುತ್ತದೆ, ನೀನು ತಪ್ಪು ಹೆಜ್ಜೆ ಇಡ್ತಾ ಇದೀಯಾ, ಹಾ ಆ ಥರ ಮಾಡಕ್ಕೆ ಹೋಗಬೇಡ, ಒಳ್ಳೆಯ ಹೆಜ್ಜೆಯಲ್ಲಿ ಒಳ್ಳೆಯ ಮಾರ್ಗದಲ್ಲಿ ನಡೆ ಎನ್ನುವಂತಹ ಸೂಚನೆ, ಒಂದು ಸಲಹೆಯನ್ನು ವಚನಗಳು ನಮಗೆ ಕೊಡ್ತಾವ. ಗುರುಕಾರುಣ್ಯವೇ ಸದಾಚಾರ, ಗುರುಕಾರುಣ್ಯವೇ ಶಿವಾಚಾರ, ಗುರುಕಾರುಣ್ಯವೇ ಪ್ರಸಾದದ ರುಚಿ. ಹಿಂದೆ ಗುರು ಮುಂದೆ ಲಿಂಗ ಕೂಡಲ ಸಂಗಮ ದೇವ ಎನ್ನುವಂತೆ ಹಿಂದೆ ಗುರುವಾಗಿ ಮುಂದೆ ಲಿಂಗವಾಗಿ ವಚನಗಳ ವಚನಗಳು ನಮಗೆ ಒಳ್ಳೆಯ ದಿಕ್ಸೂಚಿಗಳಾಗಿವೆ. ಒಲೆ ಹತ್ತಿ ಉರಿದಡೆ ನಿಲ್ಲಲು ಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು. ಏರಿ ನೀರುಂಬಡೆ ಬೇಲಿ ಕೈಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಎಂಬ ವಚನದ ಮೂಲಕ ಆತ್ಮ ವಿವ ವಿಮರ್ಶೆಯ ಕುರಿ ಕುರಿತು ಬಸವಣ್ಣನವರು ರಕ್ಷಕರೇ ಭಕ್ಷಕರಾದರೆ ಕಾಯುವವನೇ ಕೊಲ್ಲುವನಾದರೆ ಹೇಗೆ ಬದುಕಲು ಸಾಧ್ಯ ಎಂಬ ಪ್ರಶ್ನೆಯನ್ನು ಮೂಡಿಸಿದ್ದಾರೆ. ಬಡವರ ಅಸಹಾಯಕತೆಯನ್ನು ಕಣ್ಣಾರೆ ಕಂಡ ಬಸವಣ್ಣನವರು ಕಳ್ಳನಾಗರ ಕಂಡಡೆ ಹಾಲನೆರೆ ಎಂಬರಯ್ಯ, ದಿಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದಡೆ ನಡೆ ಎಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿ ಎಂಬರಯ್ಯ, ಕೂಡಲ ಸಂಗನ ಶರಣರು ಬಂದಡೆ ಶರಣರ ಜಂಗಮರ ಬಂದಡೆ ಕಲ್ಲ ತಾಗಿದ ಮಿಟ್ಟಿ ಅಂತಿಪ್ಪರು ಎಂಬ ವಚನವನ್ನು ಹೇಳುತ್ತಾ ಎರೆಯುವ ಹಾಲು ತುಪ್ಪ ಬಡವರ ಹೊಟ್ಟೆಯನ್ನು ಸೇರಲಿ ಎಂದು ಜೀವಪರ ಕಾರುಣ್ಯವನ್ನು ತಿಳಿಸಿದ್ದಾರೆ. ಸ್ವರ್ಗ ನರಕ ಮೂಢನಂಬಿಕೆ ದೇವಲೋಕ ಮರ್ತ್ಯಲೋಕ ಇವುಗಳಿಗೆಲ್ಲ ಬಸವಣ್ಣನವರು ಹೊಸ ವ್ಯಾಖ್ಯಾನವನ್ನೇ ನೀಡಿದ್ದಾರೆ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಕೂಡಲ ಸಂಗಮ ದೇವ. ವಚನಗಳು ನಮಗೆ ಹೆಂಗೆ ನಾವು ತಪ್ಪು ಹೆಜ್ಜೆಯನ್ನಿಡುವಾಗ ವಚನಗಳಲ್ಲಿರುವ ಸಾರ ಹೆಂಗೆ ಹೇಳ್ತೈತಿ ಅಂದ್ರೆ, ನಮ್ಮ ಚಿಂತೆಯನ್ನು ಬಿಟ್ಟು ನಾವು ಬೇರೆಯವರ ಚಿಂತೆಯನ್ನು ಮಾಡುವಾಗ ವಚನ ಹೇಳ್ತದ, ಪರರ ಚಿಂತೆ ಯಮಗೆ ಕೈಯ, ಎಮ್ಮ ಚಿಂತೆ ಯಮಗೆ ಸಾಲದೆ, ಕೂಡಲ ಸಂಗಮ ದೇವ ಒಲಿದಾನೋ ಇಲ್ಲ ವಲ್ಲದಿಪ್ಪೋ ಎಂಬ ಚಿಂತೆ ಹಾಸಲುಂಟು ಹೊದೆಯಲುಂಟು ಅಂತ. ನಮ್ಮ ತಪ್ಪನ್ನ ಬಿಟ್ಟು ಇನ್ನೊಬ್ಬರ ತಪ್ಪನ್ನ ತಿದ್ದಲಿಕ್ಕೆ ಹೋದಾಗ ವಚನಗಳು ಹೇಳ್ತವೆ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ಫಸ್ಟ್ ನಿಮ್ಮ ನಿಮ್ಮ ಮನವನ್ನ ನೀವು ತಿದ್ದಿಕೊಳ್ಳಿ, ನಿಮ್ಮ ನಿಮ್ಮ ತನುವನ್ನ ನೀವು ತಿದ್ದಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳಿ. ಬಸವಣ್ಣನವರು ಒಮ್ಮನವನ್ನು ಒಮ್ಮೊಮ್ಮೆ ನಮ್ಮನ್ನ ಮೀನು ಬಲೆ.
ಬಲೆಗಾರರು, ಮಚ್ಚಿಗರು, ಅಗಸರು, ಬೇಟೆಗಾರರು, ಯೋಧರು ಇಂಥವರ ಸಮೀಪಕ್ಕೆ ಒಯ್ದು ಬಿಡುತ್ತಾರೆ. ಆಗ ಅವರಲ್ಲಿರುವ ಏತ, ಇಕ್ಕುಳ, ಈಟೆ, ಕೊಂತುಗಳು ಅವರೊಡನಾಡಿದ ನಾಯಿ, ಮೊಲ, ನರಿ, ಉಡ, ಕಾಗೆ, ಊಸರವಳ್ಳಿ, ತೊಗಲು ಬಾವುಲಿ ಇಂಥ ಪ್ರಾಣಿಗಳ ಉದಾಹರಣೆಗಳನ್ನು ತೆಗೆದುಕೊಂಡು ಉಚ್ಚ ಧಾರ್ಮಿಕ ತತ್ವಗಳನ್ನು ಬೋಧಿಸುತ್ತಾರೆ. ಹೀಗೆ ಅವರು ಬೋಧಿಸುತ್ತಾ ಬೋಧಿಸುತ್ತಾ ನಮ್ಮನ್ನ ಪರಮಾತ್ಮನ ಸನ್ನಿಧಾನಕ್ಕೆ ಒಯ್ದು ಬಿಡುತ್ತಾರೆ. ಆಗ ನಮಗೆ ಪರಮಾತ್ಮನ ದರ್ಶನವೇ ಆದಂತೆ ಭಾಸವಾಗುತ್ತದೆ. ಇದು ಬಸವನ ಇದು ಬಸವಣ್ಣನವರ ವಚನಗಳ ರೀತಿಯು. ಇಂಥವರ ಇಂಥವರು ಯಾರಿಗೆ ಪ್ರಿಯವಲ್ಲ ಹೇಳಿ? ಹಾಗೂ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಹೇಳುತ್ತಾ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಏನಾದರೂ ಮಾತನಾಡುವಾಗ ತಪ್ಪಾಗಿದ್ದರೆ ಶ ಕ್ಷಮಿಸಿ ಅಂತ ಹೇಳ್ತಾ ಒಂದೆರಡು ವಚನಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನೀವು ನನ್ನೊಡನೆ ಹೇಳಬೇಕು. ಒಂದೇ ಒಂದು ವಚನ, ಅದನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನನ ಪಾವನ ಆಗ್ತೈತಿ ಮತ್ತು ನಾವು ಜೀವನದಲ್ಲಿ ಏನನ್ನ ಬೇಕಾದರೂ ಸಾಧಿಸ್ಬೋದು. ನೋಡ್ರಿ, ಒಂದು ಬಸವಣ್ಣನವರ ಒಂದು ವಚನದಲ್ಲಿ ಇಡೀ ಜೀವನವನ್ನು ಜೀವಿಸ್ಬೋದು ಅಂದ್ರೆ ಅವ್ರು ಎಷ್ಟು ಅಷ್ಟು. ಈಗ ನಮಗೆ ಏನು ಪಗು ಹಳಕಟ್ಟಿಯವರ ಸಂಶೋಧನೆ ಮೂಲಕ ದೊರೆತಂತಹ ವಚನಗಳು ಇಪ್ಪತ್ನಾಲ್ಕು ಸಾವಿರ ಅದಾವ. ಹಾಗಾದ್ರೆ ಅವನ್ನ ತಗೊಂಡ್ರೆ ನಾವು ಮಹಾಜ್ಞಾನಿ, ಸರ್ವಜ್ಞನ ಆಗ್ಬೋದು. ಹಾಗಾಗಿ ನೀವೆಲ್ಲರೂ ನನ್ನ ಜೊತೆ ಹೇಳ್ರಿ. ಇದೆಲ್ಲ ನಿಮಗೆ ಗೊತ್ತಿರೋ ವಚನನ ಐತಿ, ಆದರೂ ಒಂದ್ಸಲ ನಾವು ಇದನ್ನು ಪಠಣವನ್ನು ಮಾಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಳ್ರಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರ ಹೊಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಸರ್ವರಿಗೂ ಶರಣು ಶರಣಾರ್ಥಿ. ಧನ್ಯವಾದಗಳು. ಇನ್ನೊಂದು ಮುಖ್ಯವಾದ ವಿಷಯ, ಯಾವುದಾದ್ರೆ ಒಂದು ವ್ಯಕ್ತಿ ಸಾಧನೆ ಮಾಡಬೇಕಾದ್ರೆ ಅವನ ಹಿಂದೆ ಯಾರಾದರೂ ಒಬ್ರು ಬೇಕು, ಅಂದ್ರೆ ಒಬ್ಬರು ಗುರು ಬೇಕು. ಸೊ ನನ್ನ ಜೀವನದಲ್ಲಿ ನಾ ಇಷ್ಟೊಂದು ಏನು ಎರಡು ಸಾವಿರ ವಚನ ಕಂಠಪಾಠ ಮಾಡಲಿಕ್ಕೆ ನನಗೆ ನನ್ನ ಬೆನ್ನೆಲುಬಾಗಿ ನಿಂತು ನನಗೆ ಸಹಾಯ ಮಾಡಿದಂಥ ಗುರು ಯಾರಂದ್ರೆ ನನ್ನ ಚಿಕ್ಕಮ್ಮ ಮಹಾದೇವಿ ಎಸ್ ಕಿತ್ತೂರ್ ಅಂತ.
ಆ, ನಾನು ಆರನೇ ತರಗತಿಯಿಂದ ವಚನ ಕಂಠಪಾಠ ಮಾಡಲಿಕ್ಕೆ ಶುರು ಮಾಡಿದ್ದು. ಸೊ ಅವಾಗಿಂದ ಹಿಡಿದು ಇಲ್ಲೂ ತನಕ ಇಲ್ಲಿಯವರೆಗೂ ನಾ ಏನೋ ಒಂದು ಡಿಸಿಷನ್ ತಗೋಬೇಕಿತ್ತಪ್ಪ ಅಂದ್ರೆ ಎಲ್ಲ ನಮ್ಮ ಚಿಕ್ಕಮ್ಮನನ್ನ ಕೇಳಿನೇ ಮಾಡ್ತೀನಿ. ಯಾಕಂದ್ರೆ ಒಬ್ಬ ಗುರು ಎಂದು ತನ್ನ ಶಿಷ್ಯನಿಗೆ ಕೆಟ್ಟದಾಗಲಿ ಅಂತ ಬಯಸೋದಿಲ್ಲ. ಒಬ್ಬ ಗುರು ತನ್ನ ಶಿಷ್ಯನಿಗೆ ಒಳ್ಳೆಯದಾಗಲಿ, ಅವ ಗುರು ಚಿಕ್ಕವನಾದರೂ ಕೂಡ ತನ್ನ ಶಿಷ್ಯ ಬೆಳಿಬೇಕಂತ ಹೇಳಿ ಶಿಷ್ಯನಿಗೆ ಭಾಳ ಬೆಂಬಲವನ್ನು ಕೊಡ್ತಾನ. ಸೊ ಹಂಗೆ ನನ್ನ ಜೀವನದಲ್ಲಿ ನಾ ಇಷ್ಟು ಮಟ್ಟಿಗೆ ಬರ್ಬೇಕಂದ್ರೆ, ಇಷ್ಟು ಆ, ಶಿವಶರಣರ ಮಾರ್ಗದಾಗ ನಡಿಬೇಕಂದ್ರೆ ನಂಗೆ ಸ್ಫೂರ್ತಿಯಾಗಿ ನಿಂತದ್ದು ನಮ್ಮ ಅಂಟಿ, ನಮ್ಮ ಚಿಕ್ಕಮ್ಮ. ಸೊ ಆಕೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಸೊ ಧನ್ಯವಾದಗಳು.
ಒಂದು ಸತ್ಯವಾದ ಮಾತನ್ನು ಹೇಳ್ತೇನೆ. ಇವತ್ತಿನ ಶಿಕ್ಷಣ ವ್ಯವಸ್ಥೆ ಏನಾಗಿದೆ ಅಂದರೆ, ನಮ್ಮ ಶಾಲಾ ಕಾಲೇಜುಗಳು ಶಿಕ್ಷಣವನ್ನು ಕೊಡ್ತವೆ, ಆದರೆ ಸಂಸ್ಕಾರವನ್ನು ಯಾವ ಸಂಸ್ಥೆಗಳು, ಶಾಲಾ ಕಾಲೇಜುಗಳು ಕೊಡ.